ಮೂರು ಲಾಭ ಐತೆ, ಎಲೆ, ನೆಕ್ಸ್ಟು ಹಣ್ಣುಗಳು, ಅದಾದ್ಮೇಲೆ ಈ ಮೋಸಗಳು. ಇವೇನಕ್ಕಪ್ಪ ಅಂತಂದರೆ ಈ ದಸರಾ ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಫಂಕ್ಷನ್ಗಳು ಬೇಕೇ ಬೇಕಾಗ್ತದೆ. ಆವಾಗ ಇದು ಒಂದು 10 ರೂಪಾಯಿ ಹಿಂಗೆ ಸಿಕ್ಕಿದ್ರೆ ನಮ್ಗೆ ಇದ್ರಾಗೂ ದುಡ್ಡೆ, ಹಣ್ಣಾಗೂ ದುಡ್ಡೆ, ಎಲೆದಾಗೂ ದುಡ್ಡೆ. ಒಂದು ಗೊಲೆದಾಗ ಮಿನಿಮಮ್ ಈ ಗೊಲೆದಾಗ 16ರಿಂದ 17 ಚಿಪ್ ಸಿಗ್ತೈತಣ್ಣ. ಬೆಳೆ ಬೆಳೆದ್ಮೇಲೆ ಈಗ ಬಂದಿರ್ತೈತೆ, ಬೈಕ್ ಬತ್ತೈತೆ ಇಲ್ಲ ಅಂತ ಸ್ವಲ್ಪ ಡೌಟು ಆ ಬೆಳೆಗಿಲ್ದಾಗ. ಆದರೆ ಇದು ಬಾಳೆಗೊಲೆದಾಗ ಹಂಗಲ್ಲ, ಕೈಗೆ ಬಂದ್ರೂ ಬಾಯಿಗೆ ಬರೇ ಬತ್ತೈತೆ. 2 ಲಕ್ಷ ಬಂಡವಾಳ ಹಾಕಿ ಬಾಳೆ ತೋಟ ಮಾಡಿದ್ರೆ ಮಿನಿಮಮ್ ಇಲ್ಲ ಅಂದ್ರೆ ನಿಮ್ಗೆ 2 ಲಕ್ಷದಿಂದ 3 ಲಕ್ಷ ಲಾಭ ಸಿಕ್ಕೇ ಸಿಗ್ತೈತೆ ಸದ್ಯಕ್ಕಂದ್ರೆ. ಕಣ್ಣಮ್ಮ ಅಂದ್ರೆ ಸಪೋರ್ಟ್ ನೋಡು, ಈಗ ಇದಕ್ಕೆ ಯಾರೋ ಕೊಟ್ಟವ್ರೆ, ಇದು ಸರಿ ಇಲ್ಲ. ಯಾಕಂತಂದ್ರೆ ಇದು ಹಿಂಗೆ ಕೊಟ್ಟಾಗ ಏನಾಗ್ತದಂದ್ರೆ ಈ ತೂಕಕ್ಕೆ ಈಗ ಗೊಲ್ಲಿ ಇದು ಹಣ್ಣು ಇರ್ತೈತಲ್ಲ ಕಾಯಿ, ಈ ಗೂಟದ ಮೇಲೆ ಬೀಳ್ತದೆ. ಬಿದ್ದಾಗ ಅದೇನಾಗ್ತಂದ್ರೆ ಆ ಮಾರ್ಕ್ ಬೀಳ್ತದೆ. ಮಾರ್ಕ್ ಬಿದ್ದಾಗ ಮಾರ್ಕೆಟ್ ಏನು ಹೇಳ್ತಾನೆ, 19 ರೂಪಾಯಿ ತಗೊಂಡವನ, ಅಪ್ಪ 9 ರೂಪಾಯಿ ಕೊಡ್ತೀಯ ತಗೊಂಡೋಗ್ತೀನಿ ಅಂತಾನೆ. ಎಲ್ಲ ಈ ಕೆಂಪು ಎಲ್ಲಿಗ್ಲಾಗ್ಬಿಟ್ಟಿದ್ವು ಅಣ್ಣ ಮೊನ್ನೆ ಬಿಸಿಲಾಗ. ಆಮೇಲೆ ಇವಾಗ ಮೊನ್ನೆ ಮಳೆಗಳು ಬಿದ್ದಾಗಿನಿಂದ ಇವಾಗ ಏನೋ ಪರವಾಗಿಲ್ಲ ನೋಡಿ, ಎಲ್ಲ ಸಿಗೈತೆ. ಅದೇ ನಮ್ದು ತೋಟದಾಗ ಬೆಳೆದಿರೋ ನಾನು ಕಷ್ಟ ಬಿದ್ದಿರ್ಕ ಒಂದು 45 kg ಬಂದೈತೆ. ನಂಗೆ ಖುಷಿ ಅಣ್ಣ, ಸಾಕು. 45 kg ಬಂದಿರೋದೇ ನಂಗೆ ದೊಡ್ಡ ಖುಷಿ. ಎಲೆಗಳು ಮಾರ್ಬೋದು, ನಂಜೇರ್ತದಂತಂದ್ರು. ನಂಜೇರಿದ್ರೆ ಏನಾಗ್ತದಂದ್ರೆ ಮಚ್ಚೆಗಳು ಬೀಳೋದು ಕಾಯಿಗ್ಲಿಕ, ತಿರ್ಗಾ ನ್ಯಾವ್ಯಾಗ ಅದೇ ನೀವು ಹೇಳ್ದಲ್ಲ, ಮೇಲೆ ಒಂದ್ಸಲ ಬೀಳೋದು, ಕೆಳಗೆ ಇಷ್ಟಿಷ್ಟೇ ಬಿಡೋದು, ಹಂಗಾತದ ಅಂದ್ಬಿಟ್ಟುಗೋಸ್ಕರ ನಾನು ಯಾವುದು ಬಾಳೆ ಎಲೆಗಳು ಕೊಟ್ಟಿಲ್ಲ ನಾನು ಯಾರ್ಕೂ. ಬಂದು ತೋಟದಾಗ 25 ರೂಪಾಯಿ ತಗೊಂಡೋದ್ರೆ ಅವ್ರಿಗೂ ಮೋಸ ಆಗಲ್ಲ, ನಮಗೂ ಮೋಸ ಆಗಲ್ಲ. ನಾವು ಹಾಕಿರೋ ಬೆಳೆಗೂ ನಮ್ಗೆ ಖುಷಿ ಆಗ್ತದೆ. ನಾವು 40 ರೂಪಾಯಿ ಸಿಕ್ಬಿಟ್ರೆ ರಾಜರಣ್ಣ ನಾವು. ಎಕರೆಕ ಒಂದು 3-4 ಗಿಡ ಹಿಂಗೆ ಬರೇ ಬರ್ತವೆ. ಇದನ್ನ ಗಂಡು ಗಂಡು ಮರ ಅಂತೀರಿ. ನನ್ನ ಜೊತೆಗೆ ಜಾಸ್ತಿ ಇರೋದು ನಿಮ್ಗೂ ನನ್ನ ಫ್ರೆಂಡ್ಸೇ.